ಲಕ್ಷ್ಮೀಪುರ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ ಹಾಗೂ ಶ್ರೀ ವಿನಾಯಕ ಸ್ನೇಹ ಬಳಗದ ವತಿಯಿಂದ ಮೊದಲನೇ ವರ್ಷದ ಅಯ್ಯಪ್ಪ ಸ್ವಾಮಿ ಇರುಮುಡಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಹೌದು, ಸಾಲಿಗ್ರಾಮ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದ ಮಹಾಕಾಳಮ್ಮ ದೇವಾಲಯದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಗಳಿಂದ ಇರುಮುಡಿ ಮತ್ತು ಮಹಾಪಡಿ ಪೂಜಾ ಮಹೋತ್ಸವ ಕಾರ್ಯಕ್ರಮ ಜರುಗುತ್ತಿದೆ. ಅಯ್ಯಪ್ಪ ಸ್ವಾಮಿ ಪೂಜೆಗಾಗಿ ಸುಂದರ ಮಂಟಪ ನಿರ್ಮಿಸಲಾಗಿತ್ತು. ಇರುಮುಡಿಗೂ ಮುನ್ನ ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯ ನೆರವೇರಿಸಿದರು. ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿರುವ ಗ್ರಾಮದ ಮುಖಂಡ ಮಹೇಶ್ ಗೌಡ ಹಾಗೂ ಹರೀಶ್ ಪುನೀತ್ ಶುಭ ಹಾರೈಸಿದರು.
ಈ ದಿವಸ ಲಕ್ಷ್ಮೀಪುರ ಗ್ರಾಮದಲ್ಲಿ ಮೊದಲನೇ ವರ್ಷದ ಅದ್ದೂರಿ ಅಯ್ಯ ಅಯ್ಯಪ್ಪ ಸ್ವಾಮಿ ಯಾತ್ರೆಯೋತ್ಸವವನ್ನು ಏರ್ಪಡಿಸಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಕೊಂಡದ ಪೂಜೆ, ಕಜೆಯ ಪೂಜೆ ಹಾಗೂ ಅನ್ನ ಸಂತರ್ಪಣೆಯನ್ನು ಈ ದಿನಾಂಕ ಇಪ್ಪತ್ತೆರಡು ಆ, ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತರಂದು ಏರ್ಪಡಿಸಲಾಗಿದೆ.
ಲಕ್ಷ್ಮೀಪುರ ಗ್ರಾಮದಲ್ಲಿ ಸುಮಾರು ನಲವತ್ತೆಂಟು ದಿವಸ ರಥ ಮಾಡಿ, ಒಂದು ವಿಘ್ನೇಶ್ವರ ಯುವಕರ ಸಂಘ ಎಲ್ಲ ಏರ್ಪಾಡು ಮಾಡಿ, ಅನ್ನದಾನ ಸಂತರ್ಪಣೆ ಮಾಡಿ, ಎಲ್ಲರೂ ಒಂದು ರಥ ಮಾಡಿ, ಕಜೆಯ ಪೂಜೆ, ಕೊಂಡದ ಪೂಜೆ, ಅನ್ನದಾನ ಎಲ್ಲ ಮಾಡಿ, ಒಂದು ಯಾತ್ರೆ ಮಾಡಿ, ಎಲ್ಲ ಪೂಜೆ, ಅಯ್ಯಪ್ಪನ ದರ್ಶನ ಮಾಡ್ತೇವೆ. ಎಲ್ರಿಗೂ ಮಣಿಕಂಠದಿಂದ ಹಿಡಿದು ಪೊಳ್ಳೆಯ ಸ್ವಾಮಿ ಅಂತ ಹಿಡಿದು ಗುರುಸ್ವಾಮಿ ಗಂಟ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀವಿ.
ಶ್ರೀ ಅಯ್ಯಪ್ಪ ಭಕ್ತ ಮಂಡಳಿಗಳಿಂದ ಮೊದಲನೇ ವರ್ಷದ ಶಬರಿಮಲೆ ಯಾತ್ರವನ್ನು ಲಕ್ಷ್ಮೀಪುರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಗುರುಸ್ವಾಮಿಗಳಾದ ಶ್ರೀ ಹರೀಶ್ ಗುರುಸ್ವಾಮಿ ಅವರ ನೇತೃತ್ವದಲ್ಲಿ ಸ- ಇಂದು ಸಂಜೆ ದಿನಾಂಕ ಇಪ್ಪತ್ತೆರಡು ಸಂಜೆ ಹನ್ನೊಂದು ಗಂಟೆಗೆ ಕಜಾಯ ಪೂಜೆ ಮತ್ತು ಸಂಜೆ ನಾಲ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಕೊಂಡ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಇದೇ ಮೊದಲನೇ ವರ್ಷ ಇಷ್ಟು ಅದ್ದೂರಿಯಾಗಿ ಗ್ರಾಮದ ಎಲ್ಲರ ಒಕ್ಕೂಟದಲ್ಲಿ ಮತ್ತು ಸಂಘದ ಎಲ್ಲ ಯುವಕ ಮಿತ್ರರಿಂದ ಶಬರಿಮಲೆ ಯಾತ್ರೆಯನ್ನು ಲಕ್ಷ್ಮೀಪುರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲರಿಗೂ ಧನ್ಯವಾದಗಳು.